ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, Life Book Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ ಕೊಪ್ಪಳ ಜಿಲ್ಲಾ ಕುಷ್ಟಗಿ ತಾಲೂಕಿನಲ್ಲಿದ್ದೀನಿ. ಇಲ್ಲಿ ಕರ್ನಾಟಕ ಒನ್ ಅಂತ ಹೇಳಿ ಒಂದು ವಿಶೇಷವಾದಂತಹ ಸೇವಾ ಕೇಂದ್ರ ಇದೆ. ಈ ಸೇವಾ ಕೇಂದ್ರದ ಮಾಲೀಕರಾದಂತಹ ವೀರೇಶ್ ಕರಡಿ ಅವರನ್ನ ಮಾತಾಡ್ಸೋಣ. ಇದ್ರ ಕುರಿತು ಇನ್ನೂ ಅನೇಕ ಮಾಹಿತಿಗಳನ್ನು ಈ ಒಂದು ಕೇಂದ್ರದಿಂದ ಕೇಳಿ ಪಡ್ಕೊಳ್ಳೋಣ. ಈ ಒಂದು ಕರ್ನಾಟಕ ಒನ್ನಿನ ಸ್ಪೆಷಲ್ ಏನಪ್ಪಾ ಅಂತಂತಂದ್ರೆ, ನೀವು ಒಂದು ನೀರಿನ ಬಿಲ್ ಕಟ್ಟೋದಾಗಿರ್ಬೋದು, ವಿದ್ಯುತ್ ಕರೆಂಟಿನ ಬಿಲ್ ಕಟ್ಟೋದಾಗಿರ್ಬೋದು, ಅಥವಾ ಜಾತಿ ಆದಾಯ ಪ್ರಮಾಣ ಪತ್ರ, ಆಧಾರ್ ಕಾರ್ಡ್ ತಿದ್ದುಪಡಿಗಳ ಕುರಿತಾಗಿರ್ಬೋದು, ಯಾವುದೇ ಸೇವೆಯನ್ನು ತೆಗೆದುಕೊಳ್ಳಿ, ಆ ಎಲ್ಲ ಸೇವೆಯನ್ನ ಈ ಒಂದೇ ಒಂದು ಕೇಂದ್ರದಲ್ಲಿ ಮಾಡಿಕೊಡ್ತಾರೆ. ಆ ಯಾವ ರೀತಿಯಾಗಿ ಮಾಡಿಕೊಡ್ತಾರೆ ಜನರಿಗೆ, ಕುಷ್ಟಗಿಯ ತಾಲೂಕಿನ ಜನರಿಗೆ ಯಾವ ರೀತಿಯಾಗಿ ಇಲ್ಲಿ ಸೇವೆಯನ್ನು ಪಡೆದುಕೊಳ್ಬಹುದು ಅಂತಕ್ಕಂಥ ವಿಚಾರವನ್ನ ಇಟ್ಕೊಂಡು ಇವತ್ತಿನ ದಿವಸ ನಾನು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಬನ್ನಿ ವೀಕ್ಷಕರೇ, ಅವ್ರನ್ನ ಮಾತಾಡಿಸಿ ಇನ್ನು ಇದ್ರ ಕುರಿತು ಒಂದಷ್ಟು ಮಾಹಿತಿಯನ್ನ ಪಡೆದುಕೊಳ್ಳೋಣ. ಓಕೆ, ನಮಸ್ಕಾರ ರೀ ಇವ್ರೆ. ಹಾಂ, ತಮ್ಮ ಪರಿಚಯ ಮಾಡಿಕೊಂಡು ನಿಮ್ಮ ಒಂದು ಕೇಂದ್ರದ ಪರಿಚಯವನ್ನು ಕೂಡ ಮಾಡಿಕೊಡ್ರಿ. ಕೂತ್ಕೊಳ್ರಿ.
ನನ್ನ ಹೆಸರು ವೀರೇಶ್ ಕರಡಿ ಅಂತ ಹೇಳಿ, ನಾನು ಕರ್ನಾಟಕ ಒನ್ ಇದರದ ಫ್ರಾಂಚೈಸಿ.
ಹಾಂ ಹ್ಞೂ
ಇದು ಸರ್ಕಾರಿ ನಾಗರಿಕ ಸೇವೆಗಳ ಕೇಂದ್ರ. ಸರ್ಕ ಜನರು ತಹಶೀಲ್ ಕಚೇರಿಗೆ ಇಂಥಲ್ಲಿ ಸರ್ಕಾರಿ ಕಚೇರಿಗಳಿಗೆ ಅಲ್ಲಾಡಬಾರ್ದು ಅಂತೇಳಿ ಇಲ್ಲಿ ಹೊರಗಡೆ ಇಂಥ ಸೇವೆಗಳನ್ನು, ಅದೇ ನಾ ಸೇವೆ ನಾಗರಿಕ ಸೇವೆಗಳನ್ನು ಅಲ್ಲಿ ತಹಸೀಲ್ ಕಚೇರಿ ಇರ್ತಕ್ಕಂಥವ್ನು ಇಲ್ಲಿ ಹೊರಗಡೆ ಕೊಟ್ಟು ಜನರಿಗೆ ಅನುಕೂಲ ಮಾಡಿ ಅಲ್ಬಾರ್ದು ಅಂತೇಳಿ ಮಾಡಿದ್ದಾರೆ.
ಹ್ಞೂ
ಜಾತಿ ಆದಾಯ, ಆಧಾರ್ ಕಾರ್ಡು, ಪಹಣಿ, ಪಾನ್ ಕಾರ್ಡು, ವಾಸಸ್ಥಳ, ತ್ರೀ ಸೆವೆಂಟಿ ಒನ್ ಜೆ, ಇನ್ನಿತರ ನಿಗಮದ ಅರ್ಜಿಗಳು, ಗಂಗಾ ಕಲ್ಯಾಣ, ಆಮೇಲೆ ಸ್ವಾವಲಂಬಿ ಸಾರಥಿ ಕಾರಿನ ಯೋಜನೆ, ಆಮೇಲೆ ನೇರ ಸಾಲ, ಆಮೇಲೆ ಪ್ರ Pradhanmantri Aawas Yojana, ಇನ್ನೂ ಅನೇಕ ಸೇವೆಗಳು ನಮ್ಮಲ್ಲಿ ಸಿಗ್ತಾವೆ.
ಹ್ಞೂ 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 ಈಗ ಈಗ ನಿಮ್ಮ ಒಂದು ಕೇಂದ್ರಕ್ಕೆ ಬಂತು ಅಂತಂದ್ರೆ ಎಲ್ಲವನ್ನ ಮುಗಿಸ್ಕೊಂಡು ಹೋಗ್ಬೋದು.
ಹೋಗ್ಬೋದು.
ಯಾವುದು ಈಗ ಈಗ ನಮ್ಮ ಒಂದಷ್ಟು ಜನರು ಬರ್ತಾರೆ, ಈಗ ಅಂಗವಿಕಲರು ಬರ್ತಾರೆ, ಆ ಅಂಗವಿಕಲರ ಒಂದು ಹಾಂ I D ಕ್ರಿಯೇ ಹಾಂ ಕ್ರಿಯೇಟ್ ಮಾಡಿ ಕೊಡ್ಬೇಕಾಗತ್ತೆ ಅವ್ರಿಗೆ.
ಹ್ಞೂ U D I U D I D card ಅಂತ ಬರ್ತಾವ್ರಿಗೆ ಅವ್ರಿಗೆ ಅರ್ಜಿ ಹಾಕೋದಾತು, ಆಮೇಲೆ U D I D card download ಮಾಡಿ ಕೊಡೋದು, ಅವ್ರಿಗೆ ಬಸ್ ಪಾಸ್ ಅರ್ಜಿ ಕೂಡ ನಮ್ಮಲ್ಲೇ ಸಿಗುತ್ತೆ.
ಹಾಂ, ಅದನ್ನು ಕೂಡ ಮಾಡಿಕೊಡ್ತೀರಿ. ಹ್ಞೂ ಹಾಂ, ಸುತ್ತಮುತ್ತಲು ನಮ್ಮ ಕುಷ್ಟಗಿ ತಾಲೂಕು ಹಳ್ಳಿ ಅನ್ನೋ ಒಂದೈತಿ, ಅವರೆಲ್ಲ ಬರ್ತಾರೆ.
ವಿದ್ಯಾರ್ಥಿಗಳ ಬಸ್ ಪಾಸ್ ಕೂಡ ಇಲ್ಲೇ ಸಿಗುತ್ತೆ.
ಈಗ ಬಂದಾಗ ಈ ನಮ್ಮ ರೈತರು ಬಂದ್ರ ಅಂತಂದ್ರ ಅವ್ರಿಗೆ ಯಾವ್ಯಾವೆಲ್ಲ ಸೇವೆಗಳನ್ನ ನೀವು ಒದಗಿಸ್ಕೊಡ್ತೀರಿ?
ರೈತರು ಬಂದ್ರೆ ನೋಡ್ರಿ, ಪಹಣಿ, ಆಮೇಲೆ ಎಫ್ ಐ ಡಿ ಅಂತ ಸಂಖ್ಯೆ ಸಿಗುತ್ತೆ, ಆಮೇಲೆ ಬೆಳೆ ವಿಮೆ ಹಾಕ್ಬೋದು ಅವರು, ಬೆಳೆ ವಿಮೆ ಅರ್ಜಿ ಹಾಕ್ಬೋದು.
ಹಾಂ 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 ಈಗ ಸದ್ಯಕ್ಕೆ ರೈತರಿಗೆ ಯಾವ ಸೇವೆಯನ್ನು ಕೊಡಕತ್ತೀರಿ? ಈಗ ಬೆಳೆ ವಿಮೆ ಅರ್ಜಿ ರನ್ನಿಂಗ್ ಇದೆ, ಅದನ್ನೊಂದು ಸ್ವಲ್ಪ ವಿಂಗಡಣೆ ಮಾಡಿ ಹೇಳ್ರಿ.
ಈಗ ಬೆಳೆ ವಿಮೆ ಅರ್ಜಿ ರನ್ನಿಂಗ್ ಇದೆ ಅವ್ರ ಸಲುವಾಗಿ. ರನ್ನಿಂಗ್ ಇದೆ.
ಯಾವ ಒಂದು ಅವರು ಬೆಳೆಗೆ ಇದು ವಿಮೆ ಮಾಡಿಸ್ಕೋಬೇಕು?
ಮೆಕ್ ಮೆಕ್ಕೆಜೋಳ, ಸಜ್ಜೆ, ಜೋಳ, ಆಮೇಲೆ ಈರುಳ್ಳಿ, ಇವು ಹಣ್ಣು ತೋಟಗಾರಿಕೆ ಇಲಾಖೆ ಈರುಳ್ಳಿ, ಟಮಾಟಿ, ಈ ಥರ ಎಲ್ಲ ಇರ್ತಾವೆ.
ಹಾಂ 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 ಹ್ಞೂ ಓಕೆ, ಆ ಒಂದು ಸೇವೆಗೆ ನೀವು ಎಷ್ಟು ಚಾರ್ಜ್ ಮಾಡ್ತೀರಿ?
ನಮ್ಮದು ಈ ಸೇವೆ ಅದ್ರ ಚಾರ್ಜಸ್ ಏನಿರುತ್ತಲ್ಲ ಅದ್ರ ಜೊತೆ ನಮ್ಮ ಒಂದು ಸ್ವಲ್ಪ ಸರ್ವಿಸ್ ಚಾರ್ಜಸ್ ಅಂತೇಳಿ ಅಷ್ಟೇ ಮೇಲೆ ಒಂದು ಐವತ್ತು ರೂಪಾಯಿ ನೂರು ರೂಪಾಯಿ ತೊಗೊಂತೀವಿ ಅಷ್ಟೇ ಅಷ್ಟೇ.
ಹಾಂ ಅಷ್ಟೇ ಇರುತ್ತೆ, ಅಷ್ಟನ್ನು ನೀವು ಭರಿಸ್ತೀರಿ ಅಷ್ಟೇ.
ಹಾಂ
ಓಕೆ ಸರ್, ಓಕೆ. ಈಗ ಸದ್ಯಕ್ಕೆ ಇನ್ನೇನು ಸ್ಕೂಲ್ ಸ್ಟಾರ್ಟ್ ಆಗಿಬಿಟ್ಟತ್ರಿ ಈಗ, ಹಾಂ, ಒಂದು ತಿಂಗಳಾಯ್ತು, ಈಗ ಹೆಚ್ಚು ಕಡಿಮೆ ಒಂದು ತಿಂಗಳಾಯ್ತು.
ಹ್ಞೂ ಹ್ಞೂ
ಈಗ ವಿದ್ಯಾರ್ಥಿಗಳಿಗೆ ನೀವು ಯಾವೆಲ್ಲ ಸೇವೆಯನ್ನು ಕೊಡ್ತೀರಿ ಕರ್ನಾಟಕ ಒನ್ ಮುಖಾಂತರ?
ವಿದ್ಯಾರ್ಥಿಗಳು ನೋಡ್ರಿ, ಸ್ಟಾರ್ಟಿಂಗ್ ಈಗ ಬಸ್ ಪಾಸ್ ಸಿಗ್ ಕೊಡ್ತೀವಿ, ಅರ್ಜಿ ಹಾಕಿ ಬಸ್ ಪಾಸ್ ಕೊಡ್ತೀವಿ.
ಒಂದು ಅಮ್ಮ ಮೊದಲ
ಈಗ ಪ್ರೆಸೆಂಟ್ ಬಸ್ ಪಾಸ್ ಅರ್ಜಿ ಹಾಕ್ತೀವಿ ಸರ್, ಬಸ್ ಪಾಸ್ ಕೊಡ್ತಿದ್ದಾರೆ.
ಹಾಂ
ಸ್ಟೂಡೆಂಟ್ಗೆ. ಮತ್ತು ಪಿ ಎಮ್ Aawas Yojana ದ ಅರ್ಜಿ ಹಾಕ್ತೀವಿ ಸರ್.
ಹಾಂ
ಮತ್ತು ಅದರಂಥ ಉಳ್ಕಿದೆಲ್ಲ ಸೇವೆಗಳನ್ನು ಮಾಡ್ತೀವಿ ಸರ್.
ಹಾಂ ಹಾಂ ಈಗ ಸದ್ಯಕ್ಕೆ ಏನು ಸೇವೆ ಕೊಡ್ತಾ ಇದ್ದೀರಿ ಇವ್ರಿಗೆ?
ಸರ್, ಈಗ ಒಂದು ಪ್ರೆಸೆಂಟ್ ಬಸ್ ಪಾಸ್ ಪ್ರಿಂಟ್ ಕೊಡಿ ಸರ್, P U C card sir.
ಹಾಂ ಹಾಂ ಇದು ಪ್ರೊಸೀಜರ್ ಹೇಳ್ರಿ ಹೆಂಗಂತ.
Sir procedure ಏನು ಸರ್, ಅವರು ಯಾವ ಸ್ಕೂಲ್ ಇರ್ತದೆ ಸರ್, ಆ ಸ್ಕೂಲ್ನಾಗ ಒಂದು ಡಿಕ್ಲೇಷನ್ ಫಾರ್ಮ್ ತಂದು ಸರ್ ಬರ್ಸ್ಕೊಂಡ್ರಿ.
ಹಾಂ
ಅದನ್ನ ತಂದು ನಾವು ಅರ್ಜಿ ಹಾಕಿ ಕೊಡ್ತೀವಿ. ಅರ್ಜಿ ಹಾಕಿಂದ ಬಸ್ ಸ್ಟ್ಯಾಂಡಿಗೆ ಅಪ್ರೂವಲ್ ಮಾಡ್ಸ್ಕೊಂಬರ್ತಾರೆ ಸರ್.
ಹಾಂ
ಅಪ್ರೂವಲ್ ಮಾಡ್ಸ್ಕೊಂಬಂದಿಂದ ನಾವು ಇಲ್ಲಿ ಪ್ರಿಂಟ್ ಹಾಕಿ ಪಾಸ್ ಕೊಡ್ತೀವಿ ಸರ್.
ಹಾಂ ಹಾಂ ಇದೇನಾ? ಹಾಂ, ಓಕೆ. ಅಕಸ್ಮಾತ್ ಈ ಈ ಇದು ಕಳೀತು ಅಂತಂದ್ರೆ ಹೆಂಗೆ ಏನು ಮಾಡ್ಬೇಕು?
ಹಾಂ ಸರ್. ಸರ್, ಕೈ ತಪ್ಪಂದ್ರೆ ಅವರು ಒಂದು ನಂಬರ್ ಕೊಟ್ಟಿರ್ತಾರೆ ಸರ್ ಅರ್ಜಿ ಹಾಕತ್ನಾಗ ರೀ.
ಹಾಂ ಹಾಂ
ಒಂದು ಆಧಾರ್ ಒ ಟಿ ಪಿ, ಇನ್ನೊಂದು ಪೇರೆಂಟ್ಸ್ ನಂಬರಿಗೆ ಒ ಟಿ ಪಿ ಬಂದ ಸರ್.
ಹಾಂ
ಅದ್ರಾಗ ಅದು ಅಕ್ನಾಲಜ್ಮೆಂಟ್ ನಂಬರ್ ಇರುತ್ತೆ ಸರ್ ಬಸ್ ಪಾಸಿಂದ ರೀ.
ಹಾಂ ಹಾಂ
ಆ ನಂಬರ್ ಹಾಕಿ ಇನ್ನೊಂದು ಪ್ರಿಂಟ್ ತಗೊಡ್ತೀವಿ ಸರ್.
ಇನ್ನೊಂದು ಕೊಡ್ತೀರಿ. ಅದಕ್ಕೆ ಎಷ್ಟು ಚಾರ್ಜ್ ಮಾಡ್ತೀರಿ?
ಏ ಅಷ್ಟೇ ಸರ್.
ಆಗುತ್ತೆ.
ಅದ ಫಾರ್ಮ್ ಏನು ರೊಕ್ಕ ತೊಗೊಳಲ್ಲ ಸರ್ ನಾವು.
ಹಾಂ
ಅದ ಮೊಬೈಲಿಗೆ ಮೆಸೇಜ್ ಬಂದಿದೆ ಸರ್ ನಂಬರ್, ಅದ ನಂಬರ್ ಹಾಕಿ ಕಾರ್ಡ್ ಪ್ರಿಂಟ್ ಮಾಡಿ ಕೊಡ್ತೀವಿ ಸರ್.
ಹಾಂ ಅದ ನಂಬರ್ ಹಾಕಿ ಎಷ್ಟು ತೊಗೋತೀರಿ ಮತ್ತೆ ಚಾರ್ಜ್ ಅದು?
ಒನ್ ಫಿಫ್ಟಿ ಇರುತ್ತೆ ಸರ್. ಒಂದು ಪಾಸಿಗೆ ಒನ್ ಫಿಫ್ಟಿ ಇರುತ್ತೆ ಸರ್, ಒಂದು ಪಾಸಿಗೆ ಸೆವೆನ್ ಫಿಫ್ಟಿ ಇರುತ್ತೆ ರೀ.
ಹಾಂ ಹಾಂ ಓಕೆ ಸರ್.
ಅದೆಷ್ಟು ಅಷ್ಟೇ ಮಾಡ್ತಂತೀರಿ.
ಯಾಕೆ ಕೇಳಿದ್ನಿ ಅಂತಂದರೆ ಇವತ್ತಿನ ದಿವಸ ಬ ದಾರಿಯಲ್ಲಿ ಓಡಾಡ್ತಾ ಕಳ್ಕೊಂಡ್ರು ಪಾಸನ್ನು ಅಂತಂದ್ರೆ ಏನು ಮತ್ತೆ ಪರ್ಯಾಯ ಯೋಜನೆ ಏನೈತೆ ಅಂತನಂತ.
ಹಾಂ ಸರ್. ಅದಕ್ಕೆ ಸರ ಒಳ್ಳೆ ಮತ್ತೆ ಅರ್ಜಿ ಹಾಕ್ಬೇಕು ಸರ್. ಕರೆಕ್ಷನ್ನಿಗೆ ಹೋಗಿ ಮತ್ತೆ ಅರ್ಜಿ ಹಾಕ್ಬೇಕು ಸರ್.
ಹಾಂ
ಅರ್ಜಿ ಹಾಕಿ ಮತ್ತೆ ಒಳ್ಳೆ ಅದು ಇಷ್ಟಂತ ಅಮೌಂಟ್ ಇರುತ್ತೆ ಸರ್ ಅದಕ್ಕೆ ಬಸ್ಸಿಗೆ ಪಾಸಿಗೆ ರೀ.
ಹಾಂ ಹೌದು, ಅದು ಅಮೌಂಟ ತೊಗೋತೀರಿ.
ಅದ ಅಮೌಂಟ್ ತೊಗೊಂತೀವಿ ಸರ್. ಮತ್ತೆ ಅರ್ಜಿ ಹಾಕ್ಬೇಕು, ಮತ್ತೆ ಸೇಮ್ ತೊಗೋಬೇಕು sir pass.
Okay sir, okay okay sir, thank you sir.
ಒಟ್ಟು ಕರೆಕ್ಷನ್ನಿಗೆ ಹೋಗಿ ಅರ್ಜಿ ಹಾಕ್ಬೇಕು ಸರ್ ಅಷ್ಟೇ.
ಹಾಂ ಹೇಳಿ.
ಹಾಕಿ ಒಂದು ಹತ್ತು ನಿಮಿಷ ಸರ್ ಇದು.
ಹಾಂ ಹಾಂ
ಹತ್ತು ನಿಮಿಷ ಆಯ್ತು. ಇಲ್ಲಿ ಹಾಕ್ಸ್ಕೊಂಡು ಹೋದೆ, ಇಲ್ಲಿ ಹಾಕ್ಸ್ಕೊಂಡು ಇಲ್ಲ ನಿಯರೆಸ್ಟ್ ಬಸ್ ಸ್ಟಾಪ್ ನಿಯರ್ ಇದೆಯಲ್ಲ ಅಲ್ಲಿ ಹೋಗಿ ಡಿಪೋದಾಗ ಅಪ್ರೂವ್ ಮಾಡ್ಸ್ಕೊಂಡು ಬಂದು ವಾಪಸ್ ಬಂದು ಪ್ರಿಂಟ್ ತೊಗೊಂಡೆ ನಾನು.
ಹಾಂ ಹಾಂ
ಒಂದು ಹತ್ತು ಹದಿನೈದು ಇಪ್ಪತ್ತು ನಿಮಿಷ ಕೆಲಸ ಅಷ್ಟೆ, ರೆಡಿ ಆಯ್ತು.
ಹೌದಾ? ಒಂದು ಇಪ್ಪತ್ತು ನಿಮಿಷನಾಗ ಪಾಸ್ ರೆಡಿ. ಓಕೆ, ಕರ್ನಾಟಕ ಒನ್ ಆಗಿರೋದ್ರಿಂದ ನಿಮಗೆ ಯಾವ ರೀತಿಯಾಗಿ ಬಳಕೆ ಆಗ್ತಾ ಇದೆ, ಎಷ್ಟು ಲಾಭ ಆಗಿದೆ ನಿಮ್ಗೆ?
ನಮ್ಮ ನಮ್ಗೆ ಅಷ್ಟೇ ಅಲ್ಲ ಸರ್, ಇಲ್ಲಿ ಸರೌಂಡ್ ಇರೋ ಪಬ್ಲಿಕ್ಕಿಗೆ, ಸಿಟಿಸನ್ಸ್ಗೆ ಮತ್ತು ಸ್ಟೂಡೆಂಟ್ಸ್ಗೆ ತುಂಬ ಅನುಕೂಲ ಆಗಿದೆ.
ಹ್ಞೂ ಹಾಂ
ಇಲ್ಲ ಯಾಕಂದ್ರೆ ಬಸ್ ಸ್ಟಾಪ್ನ ಹತ್ರ ಇರೋದ್ರಿಂದ ಎಲ್ಲ ಬಸ್ ಬಸ್ ಹಳ್ಳಿಯಿಂದ ಬಂದು ಬಸ್ ಸ್ಟ್ಯಾಂಡ್ ಇಳಿದು ಡೈರೆಕ್ಟ್ ಸೀದಾ ಕರ್ನಾಟಕವನ್ನು ಬಂದು ಅಪ್ಲಿಕೇಶನ್ ಹಾಕೊಂಡು ಹೋಗ್ತಾರೆ.
ಹಾಂ ಹಾಂ
ಮತ್ತೆ ಹತ್ರ ಆಗುತ್ತೆ, ಎಲ್ಲಿ ಅಡ್ಡಾಡೋಗಿಲ್ಲ, ಎಲ್ಲ ಬಂದು ಇಲ್ಲೇ ಬಸ್ ಪಾಸ್ ಕಲೆಕ್ಟ್ ಮಾಡ್ಕೊಂತಾರೆ. ತುಂಬ ಅನುಕೂಲ ಆಗಿದೆ ಕರ್ನಾಟಕ ಹತ್ರ ಇದರಲ್ಲಿದ್ದು.
ಹಾಂ
ಮತ್ತು ಇಲ್ಲಿ ಸೇವೆ ಕೂಡ ಚೆನ್ನಾಗಿ ಕೊಡ್ತಾರೆ.
ಹಾಂ
ವೀರೇಶ್ ಅಣ್ಣವರು ಅಣ್ಣವರು ಎಲ್ಲ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ, ಒಳ್ಳೆ ಸರ್ವಿಸ್ ಕೊಡ್ತಾ ಇದ್ದಾರೆ ಎಲ್ಲ ಜನಗಳಿಗೆ.
ಹ್ಞೂ ಒಳ್ಳೆ ಸರ್ವಿಸ್ ಕೊಡ್ತಾ ಇದ್ದಾರೆ.
ಹಾಂ,
ಓಕೆ, ಏನು ಓದ್ತಿದ್ದೀರಿ ತಾವು?
ನಮ್ಮದು ಡಿಗ್ರಿ ಫೈನಲ್ ಸರ್.
ಎಲ್ಲಿ ಎಲ್ಲಿಂದ ಎಲ್ಲಿಗೆ ಅಡ್ಡಾಡ್ತೀರಿ? ಪ ಅಡ್ಡಾಡಕ್ಕೆ ಪಾಸ್ ತೊಗೊಂಡಿರಿ ಈಗ ಅದನ್ನು?
ನಮ್ಮದು Gumgeri to Kushtagi sir.
Gumgeri to Kushtagi.
ಹಾಂ, Okay sir.
Thank you, ಚೆನ್ನಾಗಿ ಓದಿ. ನಮಸ್ಕಾರ.
ಆಮೇಲೆ ಸ್ಕಾಲರ್ಶಿಪ್ ಬರುತ್ತೆ ನೆಕ್ಸ್ಟ್ ಅವರಿಗೆ, ವಿದ್ಯಾರ್ಥಿ ವೇತನ ಅಂತೇಳಿ ಅದು.
ಹಾಂ ಹ್ಞೂ
ಆಮೇಲೆ ಹಾಸ್ಟೆಲ್ ಅರ್ಜಿ, ಸ್ಟೇಟ್
ಹ್ಞೂ ಓಕೆ, ವಿದ್ಯಾರ್ಥಿಗಳಿಗೆ ಸದ್ಯಕ್ಕಿರೋದು ಈಗ ಬಸ್ ಪಾಸ್ ಒಂದು, ಮತ್ತು ಆಮೇಲೆ ವಿದ್ಯಾರ್ಥಿ ವೇತನ.
ಬಸ್ ಪಾಸ್, ವಿದ್ಯಾರ್ಥಿ ವೇತನ, ಹಾಸ್ಟೆಲ್ ಅರ್ಜಿ.
ಹಾಂ, ಹಾಸ್ಟೆಲ್ ಅರ್ಜಿ ಪ್ರಾರಂಭ ಆಗ್ಯಾವ್ರಿ?
ಹಾಸ್ಟೆಲ್ ಅರ್ಜಿ ಪ್ರಾರಂಭ ಆಗ್ಯಾವ.
ಓಕೆ.
ಪ್ರೀ ಮ್ಯಾಟ್ರಿಕ್ಗಳೇ ಮುಗಿದು ಈಗ ಪೋಸ್ಟ್ ಮ್ಯಾಟ್ರಿಕ್ ನಡೆದಿದೆ.
ಹಾಂ ಹಾಂ, ಅವಕ್ಕೆ ಏನು ಅವರು ಡಾಕ್ಯುಮೆಂಟ್ಸ್ ತರ್ಬೇಕು ರೀ?
ಅವ್ರು ಅವ್ರು ಅದಕ್ಕೆ ಆಧಾರ್ ಕಾರ್ಡು, ಆಮೇಲೆ ಜಾತಿ ಆದಾಯ, ಇವೆರಡಿದ್ರೆ ಸಾಕು.
ಹಾಂ ಹ್ಞೂ ಇವೆರಡಿದ್ರೆ ಸಾಕು.
ಮತ್ತೆ ಅದು ಸ್ಕೂಲ್ ರಸೀದಿ ಏನಾರು ತರ್ಬೇಕಾಕತ್ತೇನು?
ಇಲ್ಲ, ಅಲ್ಲಿ ನಾವು ಅಲ್ಲಿ ಸ್ಯಾಟ್ ಸೈಡಿ ಮೇಲೆ ಫೆಚ್ ಮಾಡ್ಕೊತೀವಿ.
ಓ, S A T S number ಒಂದು ಇದ್ರೆ ಸಾಕು. Okay sir, super. ಈಗ ಸದ್ಯಕ್ಕೆ ಈಗ ಗ್ರಾಹಕರು ಬಂದಾರಲ್ರಿ, ಅವ್ರು ಏನು ಸೇವೆ ಪಡ್ಕೊಳಕ್ ಬಂದಾರ ಈಗ ಇವರೆಲ್ಲ ಬಂದಾರಲ್ಲ?
ಈಗ ಈಗ ಇವರು ಪ್ರ Pradhanmantri Aawas Yojana ಹಾಕಕ್ಕೆ ಬಂದಾರ, ಅವ್ರು ಬಸ್ ಪಾಸ್ ತೊಗೊಳಕ್ಕೆ ಬಂದಾರ, ಆಮೇಲೆ ಆಧಾರ ಮೊಬೈಲ್ ನಂಬರ್ ಲಿಂಕು ಈ ಥರ ಎಲ್ಲ ಸೇವೆ ಕೊಡೋಕೆ ಬಂದಾರ ಅವರು.
ಹಾಂ ಹ್ಞೂ Pradhanmantri Aawas Yojana.
ಯೋಜನೆ ಅಂದ್ರೆ ಕುಷ್ಟಗಿ.
ಹಾಂ, ಅದು ಏನದು ನಮ್ಗೆ ಒಂದಷ್ಟು ಹಳ್ಳಿ ಜನರಿಗೆ ಅದ್ರ ಬಗ್ಗೆ ನಾಲೆಜೇ ಗೊತ್ತಿರಲ್ಲ. ಈಗಂದ್ರೆ Pradhanmantri Aawas Yojana ಗೊತ್ತಿದ್ದಾರಷ್ಟು ಹಾಕೊಂಡ್ಬಿಡ್ತಾರೆ.
ಹಾಂ
ಮತ್ತು ಅದ್ರ ಬಗ್ಗೆ ನೀವು ಒಂದು ಸ್ವಲ್ಪ ಹಿಂಗ ವಿವರಣೆ ಮಾಡಿ ಹೇಳ್ರಿ ನಮ್ಮ ಸುತ್ತಮುತ್ತಲಿರ್ತಕ್ಕಂಥ ಹಳ್ಳಿ ಜನರಿಗೆ.
ಹ್ಞೂ
ಏನಾರ ಈ ಮಾಹಿತಿ ಗೊತ್ತಾಯ್ತು ಅಂತ ನಾವು ಮಾಡಿಸ್ಬೇಕನ್ನೋ ಪರಿಕಲ್ಪನೆ ಬಂತಪ್ಪ ಅಂತಂದ್ರೆ ಮಾಡಿಸ್ತಾರೆ, ಅದ್ರ ಬಗ್ಗೆ ವಿವರಣೆ ಕೊಡ್ರಿ.
ನಗರ ವ್ಯಾಪ್ತಿಯಲ್ಲಿ Pradhanmantri Aawas Yojana ಅರ್ಬನ್ ಅಂತಿದೆ, ಗ್ರಾಮೀಣ ವ್ಯಾಪ್ತಿಯಲ್ಲಿ Pradhanmantri Aawas Yojana ಗ್ರಾಮೀಣ ಅಂತಿದೆ.
ಹ್ಞೂ ಹಾಂ
ಈ ಪು ನಮ್ಮ ಗ ಪುರಸಭೆ ವ್ಯಾಪ್ತಿಯಲ್ಲಿ, ಕುಷ್ಟಗಿ ಪುರಸಭೆ ವ್ಯಾಪ್ತಿಯಲ್ಲಿ ಪ್ಲ ಜಾಗ ಇತ್ತಂದ್ರೆ ಮನೆ ಕಟ್ಸಕ್ಕೆ ದುಡ್ಡು ಕೊಡ್ತಾರೆ, ಒಂದೂವರೆ ಲಕ್ಷದಿಂದ ಎರಡು ಲಕ್ಷ ತನಕ ಸರ್ಕಾರ.
ಹಾಂ ಹಾಂ ಹಾಂ
ಗ್ರಾಮೀಣ ವ್ಯಾಪ್ತಿಯಲ್ಲಿ ಕೂಡ ಎರಡೂವರೆ ಲಕ್ಷ ತನಕ ಕೊಡ್ತಾರೆ ಜಾಗ ಇದ್ದವರಿಗೆ.
ಎರಡೂವರೆ ಲಕ್ಷ ತನಕ ಕೊಡ್ತಾರೆ.
ಜಾಗ ಇರ್ಲಾರ್ದರಿಗೆ, ಮನೆ ಇರ್ಲಾರ್ದರಿಗೆ ಜಾಗನೂ ಕೊಡ್ತಾರೆ.
ಹಾಂ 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 ಸರಿ ಸರ್, ಅದಕ್ಕೆ ಏನು ಡಾಕ್ಯುಮೆಂಟ್ಸ್ಗಳು ಬೇಕಾಗ್ತಾವೆ, ಏನೇನು ತರ್ಬೇಕು ಅದಕ್ಕೆ ಅವರು?
ಅವರಿಗೆ Aadhaar card, photo, ration card, ration card ಇರತಕ್ಕಂಥ ಎಲ್ಲರದು ಇದು ಫೋಟೋ, ಆಧಾರ್ ಕಾರ್ಡು, ಆಮೇಲೆ ಜಾತಿ ಆದಾಯ, ಆಮೇಲೆ ಅವರು ಪ ಕ್ರಯ ಪತ್ರ, ಖರೀದಿ ಪತ್ರ, ಜಗದ್ದು ವಾಸ ವಾಸ ಇದ್ರ ಮೇಲೆ ಇರುತ್ತೆ, ರೇಷನ್ ಕಾರ್ಡ್ ಮೇಲೆ.
ಹಾಂ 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 ಹ್ಞೂ ಹ್ಞೂ ವಾಸಸ್ಥಳ ಅದು ಆಧಾರ್ ಕಾರ್ಡಿಗೆ ರೇಷನ್ ಕಾರ್ಡಿಗೆ ಲಿಂಕ್ ಇರುತ್ತಾನೆ ಸರ್.
ಹಾಂ.
ಓಕೆ ಸರ್, ಓಕೆ, ಇಷ್ಟೆಲ್ಲ ಸೇವೆಗಳನ್ನು ಕೊಡ್ತೀರಿ. ನಮಸ್ಕಾರ ಅವ್ವ, ಏನು ನಿಮ್ಮ ಹೆಸರು?
ನಮಸ್ಕಾರ ರೀ. ನನ್ನ ಹೆಸ್ರು ಅಂಬಮ್ಮ.
ಎದಕ್ಕೆ ಬಂದಿರಿ ಕರ್ನಾಟಕವನ್ಗೆ?
ನಮ್ಮ ಮನೆ ಅರ್ಜಿ ಅರ್ಜಿ.
ನಮ್ಮ ಮನೆ. ಹಾ, ಪ್ರಧಾನಮಂತ್ರಿಯವರು ಮಾಡಿರುವಂತ ಯೋಜನೆ ಇದು.
ಹ್ಞೂ ರೀ.
ಹಾ, ಇದನ್ನ ಹಾಕಕ್ಕೆ ಏನೇನು ತೊಗೊಂಬಂದಿವ?
ಇಲ್ಲಿ ಅದಾವಲ್ಲ ರೀ ಅಷ್ಟು ತಗೊಂಡು.
ಇವು ಅದಾವ.
ಹ್ಞೂ ಹ್ಞೂ
ಹಾ, ಒಂದು ಆಧಾರ್ ಕಾರ್ಡು, ಆಮೇಲೆ ಆದಾಯ ಪ್ರಮಾಣ ಪತ್ರ, ಆಮೇಲೆ ಇದು ಪುರಸಭೆ ಕಾರ್ಯಾಲಯದ್ದು ಇದು ಯಾವುದಿದು, ಹಾಂ, ರಾಜೀವ್ ಗಾಂಧಿ ಗ್ರಾಮೀಣ ವಸತಿ ನಿಗಮ, ಇದ್ರದ್ದು ಒಂದು ಏನು ಇದನ್ನ ತಂದಿರೇನೋ, ಇದು ಬೇಕಾಗತ್ತ.
ಹ್ಞೂ ರೀ. ಎಲ್ಲವೂ ತಂದಾರ.
ಹಾಂ, ಆಮೇಲೆ ಅರ್ಜಿ ಹಾಕಿದ್ದಿದು. ಹಾಂ, ಆಮೇಲೆ ಇದು ಕಂದಾಯ ಇಲಾಖೆಯವ್ರು ಕೊಟ್ಟಿದ್ದು ಜಾತಿ ಪ್ರಮಾಣ ಪತ್ರನೂ ಬೇಕಾಗತ್ತ.
ಹ್ಞೂ ರೀ. ಹ್ಞೂ ಹ್ಞೂ ಕೊಡ್ತಾರೆ ರೀ.
ಹಾಂ, ಇದನ್ನ ಹಾಕಿದ್ರೆ ಎಷ್ಟು ದಿನಕ್ಕೆ ಬರ್ತಂತ ಕೇಳಿ ನೀವ?
ನನಗೆ ಗೊತ್ತಿಲ್ಲ ರೀ, ನನ್ನ ಮಗ ಗೊತ್ತು ರೀ.
ಮಗ ಗೊತ್ತಾ?
ಹ್ಞೂ ರೀ.
ಹಾಂ ಹಾಂ ಜೆ
ಹ್ಞೂ ನಾವು ದುಡ್ಕೊಂಡು ತಿನ್ನೋರು, ನಮ್ಗೆ ಹೊಲ ಇಲ್ಲ ಮನೆ ಇಲ್ಲ ರೀ, ಏನಿಲ್ಲ ರೀ.
ಹೊಲ ಇಲ್ಲ ಮನಿ ಇಲ್ಲ. ಹಾಂ ಹಾಂ ಪ್ರಧಾನ ಮಂತ್ರಿ ಯೋಜನೆಯಿಂದ ಮನಿ ಸಿಗುತ್ತಂತ ಬಂದಿರಿ.
ದುಡಿಬೇಕು ತಿನ್ನಬೇಕು ರೀ. ಏನು ರೀ ಸಿಗುತ್ತಂತ ಬಂದೀವಿ ರೀ, ಮತ್ತು ಏನೈತೆ ರೀ ಮತ್ತು.
ಹ್ಞೂ, ಮೊದಲು ಅರ್ಜಿ ಅಂತ ಹಾಕ್ಬೇಕಾ?
ಹ್ಞೂ ರೀ.
ಹಾಕಿದ ಮೇಲೆ ದೇವ್ರ ದಯದಿಂದ ಮತ್ತು ಪ್ರಧಾನ ಮಂತ್ರಿ ದಯದಿಂದನೂ ಜಲ್ದಿ ನಿಮಗೆ ಮನಿ ಸಿಗ್ಲಿ ಅಂತ ನಾವು ಪ್ರಾರ್ಥನೆ ಮಾಡ್ತೀವಿ.
ಹ್ಞೂ ಹ್ಞೂ ಆತು ರೀ.
ಹಾಂ, ಒಳ್ಳೇದಾಗಲಿಮ್ಮ.
ಹ್ಞೂ ರೀ. ಆತು ರೀ.
ಏನು ನಿಮ್ಮ ಹೆಸರು?
ಅಂಬಮ್ಮ ರೀ.
ಅಂಬಮ್ಮ.
ಹ್ಞೂ ಹ್ಞೂ ನಮಸ್ತೆ.
thank you ಅಮ್ಮ, ನಮಸ್ಕಾರ.
ಏನಾರು ಆಗತ್ತೆ ರೀ ಮತ್ತು ದುಡ್ಕೊಂಡು ತಿನ್ನೋರು.
ಏ ನಮ್ಮಂತ ನಮ್ಮಂಥರ್ದಲ್ಲ ಅಜ್ಜಿ, ನಿಮ್ಮದೇ ಇದು ಯೋಜನೆ ಅದು.
ಇದನ್ನ ನಿಮ್ಮ ಕೈಯಾಗ ತಂದು ಕೊಟ್ಟಿರ್ತೀರಿ, ಮತ್ತು ನೀವು ಮ್ಯಾಗ ಕಳಿಸ್ತೀರಿ, ಮತ್ತು ಇದ್ರಲಿದ್ದ ನಿಮ್ಲಿದ್ದನ ನಮ್ಗೆ ಸಹಾಯ ಆಗೋದು.
ಹಾಂ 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 ನಿಜ ನಿಜ.
ಮತ್ತು ಹ್ಞೂ
ಇಲ್ಲ, ಈಗ ಕರ್ನಾಟಕ ಒಂದವರು ಎಲ್ಲಾ ಸೇವೆಗಳನ್ನು ಕೊಡ್ತಾರ ಅವರು, ಎ ಟು ಜೆಡ್.
ಹ್ಞೂ ರೀ.
ನಿಮ್ಮ ಮಕ್ಕಳು ಸಾಲಿಗೆ ಹೋಗ್ಕವಂದ್ರ ಅವ್ರಿಗೆ ಬಸ್ ಪಾಸ್ ಹಾಕೋದಾಗ್ಲಿ, ಜಾತಿ ಪ್ರಮಾಣ ಪತ್ರ, ಆದಾಯ ಪ್ರಮಾಣ ಪತ್ರ, ಆಧಾರ್ ಕಾರ್ಡು ಎಲ್ಲ ಹಾಕ್ತಾರಂತ ಇದ್ರೊಳಗ.
ಹ್ಞೂ ಹ್ಞೂ ರೀ.
ಅದಕ್ಕೆ ನಾ ಕೇಳೋಣಂತ ಬಂದೆ, ಭಾಳ ಖುಷಿ ಆತೇವ.
ಹ್ಞೂ ರೀ. ಆತು ನಾವು ಓದಿಲ್ಲ ಬಂದಿಲ್ಲ ರೀ, ನಮ್ಮ ಕೈಲಿ ಆದಷ್ಟು ನಾವು ಬಾಯಿಗೆ ಬಂದದ್ದು ಹೇಳೇನಿ ರೀ ಅಟ್ಟ ರೀ.
ಹಾಂ ಹಾಂ ಏ ಇಲ್ಲ, ಚಲೋ ಹೇಳಿದೆವ, ಏನು ತಪ್ಪಿಲ್ಲ ಅದ್ರಾಗ. ಹಾಂ ಹಾಂ ಓಕೆ. ಈಗ ಎಷ್ಟು ವರ್ಷದಿಂದ ಪ್ರಾರಂಭ ಆಗೈತ್ರಿ ಇದು?
ಈಗ ಇದು ಮೂರನೇ ವರ್ಷ ರನ್ನಿಂಗ್.
ಮೂರನೇ ವರ್ಷ. ಇವನು ಇವೆಲ್ಲ ಹೊರತುಪಡಿಸಿ ಬೇರೆ ಏನು ಸೇವೆ ಕೊಡ್ತೀರಿ ನೀವು ಮತ್ತೆ?
ಬೇರೆ ಅಂದ್ರೆ ನಾವು ಮೊಬೈಲ್ ಕರೆನ್ಸಿ ಒಂದು ಹಾಕ್ತೀವಿ, ಮೊಬೈಲ್ ಕೀಪ್ಯಾಡ್ ಮೊಬೈಲ್ ಮಾರ್ತೀವಿ, ಆಮೇಲೆ ಸಿಮ್ಮು ಎಮ್ ಎನ್ ಪಿ ಮಾಡೋದು, ಮೊಬೈಲ್ ಮಾರೋದು.
ಹಾಂ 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 ಅಲ್ಲ, ಹಾಂ ಹಾಂ
ಅವ್ನು ಬಿಟ್ಟರೆ ಈ ಥರ ಏನಿರ್ತಲ್ಲ ಓಪನ್ ವೆಬ್ಸೈಟಲ್ಲಿ ಇರ್ತಕ್ಕಂಥ ಸೇವೆಗಳು ಅವನ್ನೆಲ್ಲ ಮಾಡ್ತೀವಿ.
ಹಾಂ ಹಾಂ ಹಾಂ
ಸಿ ಇ ಟಿ ಇಂಜಿನಿಯರಿಂಗು, ನೀಟು ಅದ್ರದ್ದು, ಆಮೇಲೆ ಸಾಲಿ ಇವೆಲ್ಲ ಮಾಡ್ತೀವಿ ಆಲ್ಮೋಸ್ಟ್ ಸ್ಕೂಲ್.
ಇವೆಲ್ಲ ಹಾಕೊಡ್ತೀವಿ. ನಮಸ್ಕಾರ ಇವರೇ.
ನಮಸ್ಕಾರ ಸರ್.
ಓಕೆ, ಕುಷ್ಟಗಿಯ ಯುವಕರಾಗಿ ಈಗ ನಿಮ್ಮೂರಲ್ಲಿ ಕರ್ನಾಟಕ ಒನ್ ಆಗಿದೆ ಆಗಲೇ, ಮೊದಲೆಲ್ಲ ಇರಲಿಲ್ಲ.
ಹೌದು ಸರ್. ಹೌದು ಸರ್. ಇಲ್ಲ ಸರ್.
ಈಗ ಕರ್ನಾಟಕ ಒನ್ ಆಗೈತಲ್ಲ, ಈ ಕರ್ನಾಟಕ ಒನ್ ಕೇಂದ್ರದಿಂದ ತಾವು ಏನೇನ ಸೌಲಭ್ಯ ಪಡ್ಕೊಂಡಿರಿ ಮತ್ತು ಇದರಿಂದ ಏನು ಲಾಭ ಆಗಿದೆ ನಿಮಗೆ?
ಲಾಭ ಅನ್ನೋದಕ್ಕಿಂತ ಸರ ಜನ ಸಾಮಾನ್ಯರಿಗೆ ಭಾಳ ಅನುಕೂಲ ಆಗೈತೆ ಸರ್.
ಹ್ಞೂ
ಅಂದರೆ ಇವಾಗ ಯಾವುದೇ ರೀತಿ ಅಂದರೆ ಸರ್ಕಾರಿ ಸೌಲಭ್ಯಗಳು, ಯಾಕಂದರೆ ಜನ ಓದಿದವರಾದರೆ ಏನೋ ಯಾ ಹೊರ್ಗಡೆ ಹೋಗ್ತಿರ್ತಾರೆ, ಹೇಳ್ತಿರ್ತಾರೆ.
ಹ್ಞೂ
ಈ ಜನಸಾಮ ಹಳ್ಳಿ ಜನ ಜಾಸ್ತಿ ಬರ್ತಾ ಇರ್ತಾರೆ.
ಹ್ಞೂ
ಹಂಗಾಗಿ ಅವ್ರಿಗೆ ಆ ಕಡೆ ಹೋಗೋದು ಆಗ್ತಿದ್ರೆ, ಯಾಕಂದ್ರೆ ಕಾಯ್ಕೆ ಕಾಯುವಿಕೆ ಜಾಸ್ತಿ ಜ ಆಗ್ಬಿಟ್ಟತಿ ಈಗ.
ಹ್ಞೂ ಹ್ಞೂ
ಹಂಗಾಗಿ ಏನೋ ಹುಡುಗರು ಓದಿದವ್ರ ಜೊತೆಗೆ ಹಿಂಗೈತೆ ಕರ್ನಾಟಕ ಒಂದು ಅಂತ ಒಂದು ಐತಲ್ಲ, ಅಲ್ಲಿ ಇಲ್ಲಿ ಅಲ್ದಾಡೋ ಬದಲು ಅವಾಗ ಡೈರೆಕ್ಟಾಗಿ ಇಲ್ಲೇ ಇವರು ವೀರೇಶಣ್ಣ ಅವರು ಅಂತಂದಿದಾರೆ, ಅವ್ರ ಹತ್ರ ಬಂದ ತಕ್ಷಣ ಏನೋ ಅನುಕೂಲದ ಹೇಗೆ ತಂದೆ ತಾಯಿ ಜೊತೆ ಹೇಗೆ ಒಡನಾಟ ಇರ್ತೋ ಆ ರೀತಿ ಅವರು ಒಡನಾಟದ ಜೊತೆ ಅವ್ರಿಗೆ ಏನೇ ಕೆಲಸ ಇರಲಿ, ಯಾವುದೇ ಇದರಲ್ಲಿ ಸಲಹೆ ಮುಖಾಂತರ ಅವ್ರಿಗೆ ಸ್ವಲ್ಪ ಅನುಕೂಲವಾದ ರೀತಿಯಿಂದ ಮಾಡಿಕೊಡ್ತಾರೆ, ಹೇಳಿ ಹೇಳ್ಕೊಡ್ತಾರೆ.
ಹ್ಞೂ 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 ಸರ್ಕಾರದ ಸೇವೆಗಳನ್ನು ಹೇಳಿಕೊಡ್ತಾರೆ ಅವರು, ಮಾ ಹಾಕಿಕೊಡ್ತಾರೆ.
ಹೌದೌದು ಸರ್.
ಓಕೆ ಸರ್, ನೀವೇನು ಎದಕ್ಕೆ ಬಂದಿರಿ ಈಗ?
ಸರ್, ನಾನು ಬಸ್ ಪಾಸ್ ಅಂತ ನಮ್ಮ ತಮ್ಮಂದ ಮಾಡ್ಸಕ್ಕೆ ಬಂದಿದ್ದೆ ಸರ್.
ಹಾಂ, ನಿಮ್ಮ ತಮ್ಮರ್ದು ಬಸ್ ಪಾಸ್ ಹಾಕ್ಸಕ್ಕೆ ಬಂದಿರಿ.
ಹೌದು ಹೌದು sir.
Okay sir, okay, thank you sir. ತಮ್ಮ ಹೆಸರು ಏನಂದ್ರಿ?
ಪ್ರಶಾಂತ್ ಸರ್.
ಪ್ರಶಾಂತ್ ಅವರೇ.
ಹೌದು sir.
Okay, thank you sir. ನಮಸ್ಕಾರ.
ಸರ್ ನಮಸ್ತೆ.
ಓಕೆ, ಈ ಕರ್ನಾಟಕ ಒನ್ನಲ್ಲಿ ತಾವು ಏನು ಸೇವೆ ಪಡ್ಕೊಳಕ್ ಬಂದಿರಿ?
ನಾವು ಪ್ರಧಾನ ಮೋದಿ ಸೇವೆಯನ್ನು ಪಡ್ಕೊಳಕ್ಕೆ ಬಂದೀವಿ ರೀ ಸರ.
ಹಾಂ
ಪ್ರಧಾನ ಮೋದಿ ಯೋಜನೆ ಅಂತೇಳಿ ನಮ್ಮ ಮನೆ ಯೋಜನೆ ಅಂತ ಬಂದೈತ್ರಿ ಈಗ.
ಹಾಂ ನಮ್ಮ ಮನೆ.
ನಮ್ಮ ಮನೆ ಯೋಜನೆ ಈ ಖಾಲ ಖಾಲಿ ಜಾಗ ಇದ್ದವರಿಗೆ ಮನೆ ಕಟ್ಕೊಳಕ ಸರ್ಕಾರ ಸೌಲಭ್ಯ ಐತಿ.
ಹಾಂ ಹಾಂ ಹಾಂ
ಅದ್ರ ಸಂಬಂಧ ನಾವು ಅರ್ಜಿ ಹಾಕಕ್ಕೆ ಬಂದೀವಿ ರೀ ಸರ್.
ಓಕೆ ಸರ್, ಯಾವ ಊರಿಂದ ಬಂದಿರಿ?
ನಮ್ಮ ಇದೇ ಊರು ರೀ, ಕುಷ್ಟಗಿ.
ಇದೇ ಊರು. ಏನು ನಿಮ್ಮ ಹೆಸರು?
ಮೊಹಮ್ಮದ್ ಹನೀಫ್ ಅಂತೇಳಿ.
ಮೊಹಮ್ಮದ್ ಹನೀಫ್. ಓಕೆ ಸರ್, ಈಗ ನೀವು ಈ ಒಂದು ಅರ್ಜಿ ಹಾ ಈ ಒಂದು ಪ್ರಧಾನಮಂತ್ರಿ ನಿವಾಸ ಯೋಜನೆ ಹಾ ಅರ್ಜಿ ಹಾಕ್ಲಿಕ್ಕೆ ಏನೇನು ಡಾಕ್ಯುಮೆಂಟ್ಸ್ ತೊಗೊಂಬಂದಿರಿ?
ಸರ್, ನಮ್ಮ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್, ರೇಷನ್ ಕಾರ್ಡ್ನಾಗ ಇದ್ದವ್ರದ್ದು ಎಲ್ಲರದ್ದು ಆಧಾರ್ ಕಾರ್ಡ್, ಜಾತಿ ಆದಾಯ ಮತ್ತು ಖಾತಾ ಉತ್ತಾರ ಜಾಗದ ಈಗ ಮತ್ತು ಬ್ಯಾಂಕ್ ಪಾಸ್ಬುಕ್.
ಹಾಂ ಹಾಂ ಹ್ಞೂ ಹಾಂ ಹಾಂ ಇಷ್ಟಿದ್ರೆ ಸಾಕು.
ಹಾಂ, ಇಷ್ಟಿದ್ರೆ ಸಾಕು ಸರ್.
ಹಾಂ, ಏನು ಅದರಿಂದ ಅನುದಾನ ಎಷ್ಟು ಬರುತ್ತೆ
ಅದರಿಂದ ಒಂದು ಮೂರು ಲಕ್ಷ ರೂಪಾಯಿ ಎರಡೂವರೆ ಅಂತ ಹೇಳಕತ್ತಾರ ಸರ.
ತಿಳ್ಕೊಂಡಿರಿ?
ಹ್ಞೂ, ತಿಳ್ಕೊಂಡೀವಿ ಸರ.
ಹಾಂ ಹಾಂ
ಅದರಿಂದ ಸವಲತ್ತು ಐತಿ ಸ್ವಲ್ಪ ಗೌರ್ಮೆಂಟ್ನಿಂದ ಮನೆ ಕಟ್ಟಕ್ಕೆ ಅಂತೇಳಿ ಹಾಕಣಕ್ಕೆ ಬಂದೀವಿ
ಹಾಂ ಆಗತ್ತಾ ಸರ್? ಇಷ್ಟು ಎರಡು ಎರಡೂವರೆ ಮೂರು ಲಕ್ಷ ರೂಪಾಯಿದಲ್ಲಿ ಒಂದು ಮನೆ ಕಟ್ಕೊಳ್ಬೋದಾ ಇವತ್ತಿನ ಆಧುನಿಕ ಜಗತ್ತಿನಲ್ಲಿ?
ಸರ. ಹ್ಞೂ, ಕಟ್ಕೋಬೋದಲ್ಲ ರೀ ಸರ್.
ಕಟ್ಕೋಬೋದು.
ಹ್ಞೂ, ಕಟ್ಕೋಬೋದು.
ಓಕೆ,
ಈಗ ಮ ನಾವು ನಮ್ಮಿಂದ ಸ್ವಲ್ಪ ಇದು ಅಡ್ಜಸ್ಟ್ ಮಾಡ್ಕೊಂಡು ಕಟ್ಕೋಬೋದು.
ಹ್ಞೂ ಹಾಂ ಕಟ್ಕೋಬೋದು. ಹಾಂ
ಮೂವತ್ತು ನಲ್ವತ್ತು ಸೈಡ್ನಲ್ಲಿ ಬಡವ್ರಿಗೆ ಈಗ ಮನೆ ಇಲ್ಲಪ್ಪ ಅಂತ ಹೇಳಕ್ಕನ ಈಗ ಒಂದು ಅರ್ಧ ಸೈಡ್ ಮನೆ ಕಟ್ಕೊಂಡು ಅರ್ಧ ಸೈಡ್ ಬೌಂಡ್ರಿ ಮಾಡ್ಕೊಂಡು ಆರಾಮ ಇರ್ಬೋದು ಅಂತ ಖುಷಿ.
ಹಾಂ ಹ್ಞೂ ಹಾಂ ಇರ್ಬೋದು. ಖುಷಿ. Okay sir, okay, thank you, ಒಳ್ಳೆ ಮಾಹಿತಿ ಕೊಟ್ರಿ. ಹಾಂ, ನಮಸ್ಕಾರ.
ಇದು ಕರ್ನಾಟಕವನ್ನು ಮಾಡಿರೋದ್ರಿಂದ ಏನಂತಂದ್ರೆ ಈ ಸಾರ್ವಜನಿಕರಿಗೆ ಭಾಳಷ್ಟು ಒಳ್ಳೆಯದಾಗಿದೆ ಸರ್.
ಹಾಂ
ಈಗ ಸುಮಂತ್ ಮೊಬೈಲ್ ಅಂತ ಮೊದಲು ಮಾಡಿದ್ರು ಸರ್. ಈಗ ಅದನ್ನೆಲ್ಲ ಬಿಟ್ಟು ಸಾರ್ವಜನಿಕ ಸೇವೆ ಇನ್ನಷ್ಟು ಉತ್ತಮವಾಗಿ ಮಾಡೋಣ ಅಂತ ಅನ್ಕೇಸಿ ಈ ಕರ್ನಾಟಕವನ್ನ ನಮ್ಮ ಕರಡಿ ವೀರೇಶ್ ಅವರು ಓಪ್ನಿಂಗ್ ಮಾಡ್ಯಾರ ಸರ್. ಇದನ್ನ ಮಾಡಿದ್ಮೇಲೆ ಭಾಳಷ್ಟು ಹಳ್ಳಿ ಜನರಿಗಾಗಲಿ, ರೂರಲ್ ಜನರಿಗಾಗಲಿ, ಆಮೇಲೆ ಇಲ್ಲಿ ಸುತ್ತಮುತ್ತಲ ಜನಗಾಗಲಿ ಭಾಳಷ್ಟು ಒಳ್ಳೆಯದಾಗಿದೆ ಸರ್.
ಹ್ಞೂ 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 ಹ್ಞೂ
ಯಾವ ವಿದ್ಯಾರ್ಥಿಗಳಿರಲಿ, ಬಸ್ ಪಾಸಿಂದಿರಲಿ, ರೇಷನ್ ಕಾರ್ಡ್ದಿರಲಿ, ಯಾವುದೇ ಇದ್ರೂ ಒಳ್ಳೆಯ ಸೇವೆ ಒದಗಿಸ್ತಾ ಇದ್ದಾರೆ ಸರ್ ಈ ನಮ್ಮ ಕುಷ್ಟಗಿಯಲ್ಲಿ ಸರ್.
ಹ್ಞೂ ಹ್ಞೂ
ಏನು ಸರ್, ಎಲ್ಲ ರೀತಿಯಿಂದ ಒಂದು ಉತ್ತಮವಾದ ಸೇವೆಯನ್ನು ಒದಗಿಸ್ತಾ ಇದ್ದಾರೆ ಸರ್.
ಮುಂದುವರಿಸಿ. ಕರ್ನ ಹಾಂ ಸರ್.
ಅಭಿನಂದನೆಗಳು ಸರ್ ತಮಗೆ. ಕರ್ನಾಟಕ ಒನ್ ಅನ್ನೋದು ಇಂದಿನ ನಾಗರೂಟವಾಗಿ ಬೆಳೀತಕ್ಕಂಥ ಕಂಪ್ಯೂಟರ್ ತಂತ್ರಜ್ಞಾನ ಆವಿಷ್ಕಾರದಿಂದ ಈ ಸರ್ಕಾರ ಮಟ್ಟದೊಳಗೆ ಈ ಟೈಪು ಈ ಕೇಂದ್ರಗಳನ್ನ ತೆಗೆಯೋದ್ರಿಂದ ಜನಸಾಮಾನ್ಯರಿಗೆ ರೇಷನ್ ಕಾರ್ಡ್ ಇರ್ಬೋದು, ಹೆಸರು ತಿದ್ದುಪಡಿ ಇರ್ಬೋದು, ಸೇರ್ಪಡೆ ಇರ್ಬೋದು, ಹಾಕೋದಿರ್ಬೋದು, ತೆಗೆಯೋದಿರ್ಬೋದು,
ಹ್ಞೂ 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 ಹ್ಞೂ
ಎಲ್ಲ ಮೂಲಭೂತವಾಗಿ ಅವ್ರಿಗೆ ಇದು ಒಂದು ಸಹಾಯ ಆಗುತ್ತೆ.
ಹ್ಞೂ
ಅದ್ರ ಜೊತೆ ಜೊತೆಗೆ ಈ ತಂತ್ರಜ್ಞಾನ ಆವಿಷ್ಕಾರದಿಂದ ಇವತ್ತಿನಲ್ಲಿ ಪ್ರತಿಯೊಂದನ್ನು ನಾವು ಆನ್ಲೈನ್ ಮುಗಳ ಮುಖಾಂತರ ನಾವು ತಗೊತೀವಿ. ರೇಷನ್ ಕಾರ್ಡ್ ಇರ್ಬೋದು, ವಿದ್ಯಾರ್ಥಿಗಳ ದಾಖಲಾತಿ ಹಾಜರಾತಿ ಇರ್ಬೋದು, Aadhaar card, PAN card, ಪ್ರತಿಯೊಂದನ್ನು ಇವೆಲ್ಲ ಅಪ್ಡೇಟ್ಗಳನ್ನು ಮಾಡಬೇಕಾದ್ರೆ ಈ ಆನ್ಲೈನ್ ಎಂಬುದು ಕಂಪ್ಯೂಟರ್ ಅನ್ನೋದು ಭಾಳ ಮುಖ್ಯವಾಗಿ ಬೇಕು.
ಅದು Aadhaar card,
ಈ ದಿಶೆಯಲ್ಲಿ ಕರ್ನಾಟಕವನ್ನು ಮಾಡೋದು ಮಾಡಿದ್ದು ಭಾಳಷ್ಟು ಜನಸಾಮಾನ್ಯರಿಗೆ ಭಾಳ ಹೆಲ್ಪ್ ಆಗೈತೆ, ಸಹಾಯ ಆಗೈತೆ ಇದರಿಂದ.
ಹ್ಞೂ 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 ಹ್ಞೂ
ಮತ್ತು ಈ ಮುಖ್ಯಸ್ಥರು ಕೂಡ ಅದನ್ನು ಸರಿಯಾಗಿ ನಿಭಾಯಿಸ್ತಾರೆ ಮತ್ತು ಅದನ್ನು ಅದನ್ನು ಮೇಂಟೈನ್ ಮಾಡ್ತಾರೆ.
ಓಕೆ ವೀಕ್ಷಕರೇ, ಇದುವರೆಗೆ ನೀವು ಕರ್ನಾಟಕ ಒನ್ನಿನ ಕುರಿತು, ಕರ್ನಾಟಕ ಒನ್ನಿನಲ್ಲಿ ಮಾಡ್ತಕ್ಕಂಥ ಸೇವಾ ಕೇಂದ್ರದಲ್ಲಿ ಮಾಡ್ತಕ್ಕಂಥ ಎಲ್ಲ ಸೌಲಭ್ಯಗಳ ಕುರಿತು ಒಳ್ಳೆಯ ಸ ವಿಸ್ತಾರವಾಗಿ ಮಾಹಿತಿಯನ್ನು ವೀರೇಶ್ ಕರಡಿ ಅವರು ಕೊಟ್ಟರು. ಮತ್ತು ಈ ಊರಿನ ಅಂದರೆ ಕುಷ್ಟಗಿ ತಾಲೂಕಿನ ಹಿರಿಯ ಪ್ರಮುಖರಾದಂಥ ಒಂದಷ್ಟು ವ್ಯಕ್ತಿಗಳು ಕೂಡ ನಮ್ಮ ಚಾನಲ್ನೊಂದಿಗೆ ಮಾತಾಡಿ ಆ ಒಂದಷ್ಟು ಕರ್ನಾಟಕ ಒನ್ನಿನ ಕುರಿತು ಅನಿಸಿಕೆಗಳನ್ನು ಕೂಡ ತುಂಬ ಚೆನ್ನಾಗಿ ವ್ಯಕ್ತಪಡಿಸಿದರು. ಓಕೆ ವೀಕ್ಷಕರೇ, ಇದೇ ರೀತಿಯಾಗಿ ಹೊಸ ಹೊಸ ವಿಡಿಯೋಗಳನ್ನು ನಾನು ನಿಮಗೆ ತಲುಪಿಸುವಂಥ ವ್ಯವಸ್ಥೆಯನ್ನು ಮಾಡ್ತೀನಿ. ಈ ವಿಡಿಯೋವನ್ನು ಕೂಡ ನೋಡಿ ಪ್ರೋತ್ಸಾಹ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದೊಂದಿಗೆ ಭೇಟಿ ಆಗ್ತೀನಿ ವೀಕ್ಷಕರೇ. ನಮಸ್ಕಾರ.